ಹಾಯ್, ಹಲೋ, ನಮಸ್ಕಾರ. Creative Ramya vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನನ್ನ ಮಗನ ಸ್ಕೂಲ್ದು ಆ್ಯನ್ಯುವಲ್ ಡೇ ನಡೀತಿತ್ತಲ್ಲ, ಇದು ಸೆಕೆಂಡ್ ಡೇ. ಅವನು ಆ್ಯನ್ಯುವಲ್ ಡೇ ಹೊರಟ ಅಂತ ಒಂದು ಸ್ವಲ್ಪ ಬೋಂಡ ಮಾಡಿಕೊಟ್ಟೆ ಅವನಿಗೆ. ಆಲೂಗಡ್ಡೆ ಬೋಂಡ ತುಂಬ ಇಷ್ಟ ಅವನಿಗೆ. ಮೂರು ಗಂಟೆ ಅಷ್ಟೊತ್ತಿಗೆ ಮಾಡಿಕೊಟ್ಟೆ. ಅವನು ನಾಲ್ಕು ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ ಅಂತ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ದ. ಒಂದೆರಡು ತಿಂದೋಗು ಅಂತ ಮಾಡಿಕೊಟ್ಟೆ. ಅಲ್ಲಿ ಹೋದ್ಮೇಲೆ ಏನು ತಿನ್ನೋಕ್ಕಾಗಲ್ಲ ಏನಿಲ್ಲ. ಅವನು ಒಂದಿಷ್ಟು ಬಿಸ್ಕೆಟ್ ಎಲ್ಲ ತಗೊಂಡೋಗಿದ್ದ. ಅಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡು ನಾನು ಅವ್ರಿಗೆ ಕೊಟ್ಟು ಇವ್ರಿಗೆ ಕೊಟ್ಟೆ ಖಾಲಿ ಮಾಡ್ಕೊಂಡಿರ್ತಾನೆ. ಅವ್ನು ತಿನ್ನೋದೇ ಇಲ್ಲ ಸರಿಯಾಗಿ. ಅದಕ್ಕೆ ಸ್ವಲ್ಪ ಇಲ್ಲಿ ತಿನ್ಸಿ ಹೋಗ್ಬಿಟ್ರೆ ಚೆನ್ನಾಗಾಗತ್ತೆ ಅಂತ. ಇಲ್ಲಿ ನೋಡಿರಿ, ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಂಟ್ರೆನ್ಸಲ್ಲಿ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದರು. ಸೆಂಟ್ ಜಾನ್ಸ್ ಉತ್ಸವ ಅಂತ ಮಾಡಿದರು. ನಾನು ಬೇಗ ಹೋಗಿ ಸೀಟ್ ಇಟ್ಕೊಳ್ಳೋಕ್ಕೆ ಅಂತ ಹೋಗಿದ್ದೆ, ಮುಂದೆನೇ ನನ್ನ ಮಗನ ಡ್ಯಾನ್ಸ್ ನೋಡಬೇಕು ಅಂತ. ನಾನು ನಾನೊಬ್ಬಳು ಹೋಗಿ ಕೂತಿದ್ದೆ. ಆಮೇಲೆ ನನ್ನ ಮಗಳು ನಮ್ಮ ಮನೆಯವರು ಬಂದರು. ನನ್ನ ಮಗ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ಚೆನ್ನಾಗಿ ಎರಡು ದಿವಸ ಫುಲ್ಲು ಟೈಮ್ ಪಾಸ್ ಆಯಿತು. ನಮ್ಮನೆ ಮುಂದೆ ಇರೋದ್ರಿಂದ ಸ್ಕೂಲು ತುಂಬ ಚೆನ್ನಾಗಿ ನಡೀತು ಪ್ರೋಗ್ರಾಮು. ನನ್ನ ಮಗ ರೆಡಿ ಆಗೋಕ್ಕೆ ರೆಡಿ ಇಲ್ಲ. ಅವ್ನ ಫ್ರೆಂಡ್ಸ್ ಎಲ್ಲ ಬಂದುಬಿಟ್ರು. ಮನೆ ಎದುರಿಗೆ ಸ್ಕೂಲ್ ಇರೋದ್ರಿಂದ ಎಲ್ಲ ಬಂದರು ಅಂತ ಅರ್ಜೆಂಟ್ ಅರ್ಜೆಂಟಿಗೆ ಅವ್ನು ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಬೇಗ ಬಟ್ಟೆ ಹಾಕೊಂಡು ಹಂಗೆ ಓಡೋದ. ನಾನು ನಮ್ಮ ಮನೆಯವರು ನನ್ನ ಮಗಳು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ನನ್ನ ವೀಡಿಯೋನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಮಗನ ಡ್ಯಾನ್ಸ್ ವೀಡಿಯೋನ ನಾನು ಲಾಸ್ಟಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೋಡ್ಕೊಂಬನ್ನಿ. Thank you, love you all.
ನೋಡು ಮಂದಿಗೆಲ್ಲ ನೂರು ಬಾಟ್ಲಿ ಕಿಕ್ಕಮ್ಮ. ರಾರ ರಾರ ಸುಳಿಯಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ನಿಮ್ಮ ನೋಡಕ
ಪುಷ್ಪಾವತಿ. ಪುಷ್ಪಾವತಿ.